ವೀರಗಾಥಾ five point zero ವಿಭಾಗ ಒಂದು ಮೂರರಿಂದ ಐದನೇ ತರಗತಿ, ವಿಭಾಗ ಎರಡು ಆರರಿಂದ ಎಂಟನೇ ತರಗತಿ, ವಿಭಾಗ ಮೂರು ಒಂಬತ್ತರಿಂದ ಹನ್ನೆರಡನೇ ತರಗತಿ. ಸ್ಪರ್ಧೆಗಳು ಪೇಂಟಿಂಗ್, ಡ್ರಾಯಿಂಗ್, ಪ್ರಬಂಧ ಮತ್ತು ಕವನ ಸ್ಪರ್ಧೆ ಇರುತ್ತವೆ. ಇದನ್ನು ವೀರಗಾಥಾ five point zero ಅಂತೇಳಿ ನಾವು ಗೂಗಲ್ ಮೂಲಕ ಸರ್ಚ್ ಮಾಡಬೇಕು. ಅಲ್ಲಿ ಈ ಲಿಂಕ್ ಓಪನ್ ಆಗುತ್ತೆ. ಸಬ್ಮಿಟ್ your entry ಮೇಲೆ ಕ್ಲಿಕ್ ಮಾಡಬೇಕು. ನಂತರ entry with O T P ಅಂತೇಳಿ ಮೊಬೈಲ್ ನಂಬರ್ ಹಾಕೋದ್ರ ಮುಖಾಂತರ ಲಾಗಿನ್ ಆಗಬೇಕು. ಇಲ್ಲಿ ಬಂದಿರುವಂಥ ಒ ಟಿ ಪಿಯನ್ನು ಅಲ್ಲಿ ಲಾಗಿನಲ್ಲಿ ಹಾಕಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ನಂತರ ಅಲ್ಲಿ ತರಗತಿಯನ್ನು ಸೆಲೆಕ್ಟ್ ಮಾಡಬೇಕು. Three to five, six to eight, nine to ten ಮತ್ತು ಎಲೆವೆನ್ ಟು ಟ್ವೆಲ್ವ್ ಅಂತೇಳಿ ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಮುಂದಿನ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಇವೆಂಟನ್ನು ಸೆಲೆಕ್ಟ್ ಮಾಡಬೇಕು. ಅಲ್ಲಿ ಫೈಲನ್ನು ಅಪ್ಲೋಡ್ ಮಾಡಿ ನಂತರ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ಜನ್ಮ ದಿನಾಂಕ ಹಾಗೂ ತರಗತಿಯನ್ನು ನಮೂದಿಸಿ ಅಪ್ಲೋಡ್ ಮಾಡಬೇಕು. ಫೈನಲ್ ಸಬ್ಮಿಟ್ ಮಾಡಿದ್ಮೇಲೆ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ.